ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಒಂದು Mahindra Supro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದಣ್ಣ.
ಎಷ್ಟು ಮಾಡಲು?
18 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರು ಐದನೇ ಓನರ್ ಅಣ್ಣ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ ಅಣ್ಣ.
ರನ್ನಿಂಗ್ ಗಾಡಿ?
ರನ್ನಿಂಗ ಅಷ್ಟೇನು ನೋಡಿಲ್ಲ ಅಣ್ಣ.
ಟೈರ್ಗಳು ಚೆನ್ನಾಗಿದಾವ?
ಹಾಂ, ಟೈರು ಎಲ್ಲ ಚೆನ್ನಾಗದಾವ.
ಚೆನ್ನಾಗಿದಾವ?
ಹಾಂ, ಇನ್ಸೂರೆನ್ಸ್
ಸುಪ್ರೋನ ಇದು?
ಇನ್ಸೂರೆನ್ಸ್ ಇನ್ನೂ 9-10 ತಿಂಗಳು ಐತೆ ಅಣ್ಣ. ಪಾಸಿಂಗ್ 20-21 ತಿಂಗಳು ಐತಿ.
ಲೋನ್ ಇಲ್ಲ ಅಲ್ವಾ?
ಹಾಂ ಅಣ್ಣ.
ಲೋನ್ ಇಲ್ಲ ತಾನೆ?
ಹಾಂ, ಲೋನ್ ಇಲ್ಲ ಅಣ್ಣ.
ಫೋರ್ ಬೋಲ್ಟಾ, ಫೈವ್ ಬೋಲ್ಟಾ ಇದು?
ಇದು ಫೈವ್ ಗೇರ್ ಅಣ್ಣ.
5 gear, 4 5 5 bolt ಹಾಗಾರೆ.
ಹಾಂ, ಫೈವ್ ಗೇರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಇದೆ.
ರನ್ನಿಂಗ್ ಎಷ್ಟಿದೆ ಗಾಡಿ?
ರನ್ನಿಂಗ್ ಒಂದು 1.40 ಆಗ್ಬೋದು ಅಣ್ಣ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಹಾಂ ಅಣ್ಣ.
ಲೊಕೇಶನ್ ಗಾಡಿ ಇರೋದು?
ಬಿಜಾಪುರ ಅಣ್ಣ.
ಬಿಜಾಪುರ ಲೋಕಲ್ ಹೊರಗಡೆ ಆಯ್ತಾ?
ಹಾಂ, ಇಲ್ಲೇ ತುರ್ವಿ ಅಣ್ಣ, ಲೋಕಲ್ಲಿ.
ಲೋಕಲಲ್ಲಿ ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಏನೊಂದು 3.40 ಹೇಳ್ತೇನೆ ಅಣ್ಣ.
3.40.
ಹಾಂ, ನೋಡಿ ಸ್ವಲ್ಪ ಕೊಟ್ಟು ಬಿಡೋದಣ್ಣ ಹೆಚ್ಚು ಕಮ್ಮಿ ಮಾಡಿ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಏನು ಬೇಕಾದ್ರೆ ಹೆಚ್ಚು ಕಮ್ಮಿ ಆಗ್ತದೆ ಅಣ್ಣ.
ಈಗ 3.40 ಹೇಳ್ತಿದ್ದೀರಾ?
ಹಾಂ, 3.40 ಹೇಳ್ತದೆ ಅಣ್ಣ, ಏನು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಮಾಡಲ್ ಎಷ್ಟು ಅಂದರೆ?
18 ಅಣ್ಣ.
18 ಮಾಡಲು. ಓನರು?
ಓನರು ಫೈವ್.
3.40 ಹೇಳ್ತಿದ್ದೀರಾ?
ಐದನೇ ಓನರ್. ಹಾಂ, ಐದನೇ ಓನರ್ ಅಣ್ಣ.
3.40 ನೆಗೋಷಿಯಬಲ್.
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ. ಆಯ್ತು ಆಯ್ತು, ಸರಿ ಅಣ್ಣ, ಸ್ವಲ್ಪ ಕಮ್ಮಿ ಮಾಡ್ತೇನೆ.
Thank you. Okay.
ಹಾಂ.